ರಾಜಲಕ್ಷ್ಮಿ ಲಾಂಗ್ ಹಾರ ಬಂದಿದೆ, ಸಖತ್ತಾಗಿದೆ. ಕಮ್ಮಿ ಪ್ರೈಸ್ಗೆ long haram ನಿಮಗೆ ಸಿಕ್ಕಿದೆ. ಕಾಂಬೋ ಆಫರು ಬೆಸ್ಟ್ ಅಂತ ಯಾಕೆ ಹೇಳ್ತೀನಿ ಅಂದ್ರೆ ಇದಕ್ಕೆ. ಸೊ ಕಾಂಬೋಲ್ ಕೊಡ್ತಾ ಇದೀವಿ ಅಂದ್ರೆ ಪ್ರೈಸ್ನ ಡೌನ್ ಮಾಡ್ಕೊಡ್ತಾ ಇರ್ತೀವಿ. ಕ್ವಾಲಿಟಿ ವೈಸ್ ಸಖತ್ತಾಗಿರುತ್ತೆ. ಫುಲ್ ಲಕ್ಷ್ಮಿ ಲಕ್ಷ್ಮಿ ಇರುವಂತಹ ಒಂದು ಟೆಂಪಲ್ ಡಿಸೈನ್ long ಹಾರಮು ಸಖತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿ ಹಾಗೆ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿ ನಿಮಗೆ ಕಾಣಿಸುತ್ತೆ. ತುಂಬಾ ಜನ ವೇಟ್ ಮಾಡ್ತಿರುವಂತಹ ಈ ಒಂದು ಬ್ಯೂಟಿಫುಲ್ ಲಾಂಗ್ ನೆಕ್ಲೆಸ್ ಇವಾಗ ಸ್ಟಾಕ್ ಬಂದಿದೆ. ಸೊ ಮಿಸ್ ಮಾಡ್ಕೋಬೇಡಿ. ಬೀಡ್ಸ್
ಹಾಗೆ ಇವತ್ತು ಒಂದಷ್ಟು ಕಾಂಬೋ ಕಲೆಕ್ಷನ್ಸ್ ಹಾಗೆ ಶಾರ್ಟ್ ನೆಕ್ಲೆಸ್ ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ. ಸೊ ಎಸ್, ಫಸ್ಟ್ ಏನಪ್ಪಾ ಅಂತಂದ್ರೆ, ಸೊ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಇನ್ವಿಸಿಬಲ್ ನೆಕ್ಲೆಸ್ಗಳು. ಯಾರು ನನ್ನ ಕಡೆ ಸಾವಿರದ ಮುನ್ನೂರು ರೂಪಾಯಿಗಿನ ಹೆಚ್ಚಿಗೆ ಪರ್ಚೇಸ್ ಮಾಡ್ತೀರಾ ಅವ್ರಿಗೆ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಇನ್ವಿಸಿಬಲ್ ಸೆಟ್ಟು ಸಿಗ್ತಾ ಇದೆ. ಸೊ ಇದು ಆಫರ್ ಬಂದ್ಬಿಟ್ಟು ದಸರಾ ಮುಗಿಯೋವರೆಗೂ ಇರುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ ಇದೊಂದು. ಹಾಗೆ ಯಾರೆಲ್ಲ ಟೂ ತೌಸಂಡ್ ಪ್ಲಸ್ ನನ್ನ ಕಡೆ ಪರ್ಚೇಸ್ ಮಾಡ್ತಾರೆ, ಎರಡ್ ಸಾವಿರ ರೂಪಾಯಿಗಿನ್ನ ಜಾಸ್ತಿ ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಈ ಒಂದು ಅಡ್ಜಸ್ಟಬಲ್ ಬ್ರೇಸ್ಲೆಟ್ ನಾನು ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಸೊ ಆಫ್ಲೈನ್ ಆನ್ಲೈನ್ ಶಾಪಲ್ಲಿ ಯಾವ್ದು ಬೈ ಮಾಡ್ಬೋದು ಅಥವಾ ಆನ್ಲೈನ್ ಆದ್ರೂ ಬೈ ಮಾಡ್ಬೋದು. ಎರಡು ಸೈಡ್ ಕೂಡ ನಿಮಗೆ ಇದು ಅವೈಲೇಬಲ್ ಇರುತ್ತೆ. ಅಂಡ್ ಇನ್ನೊಂದೇನಪ್ಪ ಆಫರ್ ಅಂತ ಅಂದ್ರೆ, ಒಂಬೈನೂರು ರೂಪಾಯಿ ಸೆಟ್ ಇದು ಏಳ್ನೂರ ಐವತ್ತು ರೂಪಾಯಿಗೆ ನಾನು ನಿಮಗೆ ಮತ್ತೆ ಆಫರ್ಗೆ ಬಿಡ್ತಾ ಇದ್ದೀನಿ. ಸೊ ಸುಮಾರು ಜನ ಲಾಸ್ಟ್ ವೀಕು ಆಫರ್ ಎಂಡ್ ಆದಾಗ ಕೇಳಿದ್ರಿ, ಮತ್ತೆ ಆಫರ್ ಅಲ್ಲಿ ಬಿಡಿ, ನನಗೆ ತಗೊಳಕ್ಕಾಗಿಲ್ಲ, ಇವಾಗ ತಗೋತೀವಿ ಅಂತ. ಸೊ ಎಸ್, ಇವಾಗ ನಾನು ಮತ್ತೆ ಈ ಸೆಟ್ನ ಆಫರ್ ಅಲ್ಲಿ ಬಿಡ್ತಾ ಇದ್ದೀನಿ. ಜಸ್ಟ್ ಏಳ್ನೂರ ಐವತ್ತು ರೂಪಾಯಿ. ಅಂದ್ರೆ ಕ್ವಾಲಿಟಿ ಕಮ್ಮಿ ಇದೆ ಆ ಥರ ಎಲ್ಲ ಏನೂ ಇಲ್ಲ ಗೈಸ್. ಸೊ ಪಕ್ಕಾ ಕ್ವಾಲಿಟಿ ಇದೆ. ಸೊ ನನ್ನ ಕಡೆ ಕ್ವಾಲಿಟಿ ಇಶ್ಯೂಸ್ ಯಾವುದು ಕೂಡ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಬರೋದೇ ಇಲ್ಲ. ಸೊ if in case ಏನಾದ್ರು ಡ್ಯಾಮೇಜಸ್ ಇಶ್ಯೂಸ್ ಇರೋದಕ್ಕೆ ಎಕ್ಸ್ಚೇಂಜ್ ಕೂಡ ಇರುತ್ತೆ, ಓಕೆನಾ? ಸೊ ಎಸ್, ಇನ್ನು ಯಾಕೆ ಲೇಟ್ ಮಾಡೋದು, ಬನ್ನಿ ಇವತ್ತಿನ ಕಲೆಕ್ಷನ್ಸ್ನ ತೋರಿಸ್ತೀನಿ.
ಸಿಂಪಲ್ ಆಗಿ, ಸೂಪರ್ ಆಗಿ, ಕ್ಯೂಟ್ ಆಗಿ, ಎಲಿಗೆಂಟ್ ಆಗಿ, ಪ್ರೀಮಿಯಂ ಆಗಿರುವಂಥ ಒಂದು ಕ್ಯೂಟ್ ನೆಕ್ಲೆಸ್ ನೀವು ಹುಡುಕ್ತಾ ಇದ್ರೆ ಅದು ಬಜೆಟ್ ಫ್ರೆಂಡ್ಲಿ ಕೂಡ. So this was one of the best necklace ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿದೆ. ಏಡಿ ಸ್ಟೋನ್ ಜೊತೆಗೆ ಒಂದು ಸ್ಟೋನ್ ಟೈಪ್ ಅಂದ್ರೆ ಕುಂದನ್ ಟೈಪ್ ಅಲ್ಲಿ ಪಿಂಕ್ ಸ್ಟೋನ್ ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಸೊ ನಾನು ಫಸ್ಟ್ ಹೇಳಿದೆ ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳ್ಬಿಟ್ಟು. ಅಂಡ್ ಎಸ್, this beautiful ಆಗಿರೋ ನೆಕ್ಲೆಸು ಜಸ್ಟ್ ನಾನೂರ ಐವತ್ತು ರೂಪಾಯಿ ಗೈಸ್. ಫೋರ್ ಫಿಫ್ಟಿ ರುಪೀಸ್ಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ನಿಮಗೆ ಯಾರು ಕೊಡ್ತಾರೆ ಹೇಳಿ? ಎಸ್, Adya jewellery ಬಿಟ್ಟರೆ ಯಾರು ಕೊಡಲ್ಲ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು, ಸೊ ಇದೊಂದು ನನ್ನ ಕಡೆ ಹ್ಯೂಜ್ ಡಿಮ್ಯಾಂಡ್ ಇರುವಂತಹ ಒಂದು ನೆಕ್ ಪೀಸ್ ಅಂತಾನೆ ಹೇಳ್ಬೋದು. ಸೊ ಗೈಸ್, ಇದು ಬಂದ್ಬಿಟ್ಟು ಒಂದು ತ್ರೀ ಫೋರ್ ಲೆಂತ್ ಅಲ್ಲಿ ನೆಕ್ಲೆಸ್ ತರಾನೇ ಬರುತ್ತೆ. ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಥವಾ ನೀವು ಫುಲ್ ನಮಗೆ ನೆಕ್ಲೆಸ್ ತರಾನೇ ಬೇಕು, ರೌಂಡ್ ಅನ್ನು ವೇರ್ ಮಾಡ್ತೀವಿ ಅಂದ್ರೆ ಸಪೋಸ್ ನೀವು ಆ ತರ ಕೂಡ ನಿಮ್ದು ಒಂದು ಸ್ಟೈಲ್ನ ಕ್ರಿಯೇಟ್ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿರುವಂತಹ ಮಿಂಟ್ ಬೀಡ್ಸ್ ಅಲ್ಲಿರೋ ಫೋರ್ ಲೇಯರ್ ನೆಕ್ಲೆಸ್ ಇದಾಗಿರುತ್ತೆ. ಜೊತೆಗೆ ಬ್ಯೂಟಿಫುಲ್ ಆಗಿರುವಂತಹ ಕ್ಯೂಟ್ ಕ್ಯೂಟ್ ಏನ್ ಕಾಯಿನ್ ಲಕ್ಷ್ಮಿ ಬಂದಿದೆ, ಅದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು just rupees seven fifty rupees, ಏಳ್ನೂರ ಐವತ್ತು ರೂಪಾಯಿ ಇವತ್ತು ಫ್ರೀ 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 ಶಿಪ್ಪಿಂಗ್ ಅಲ್ಲಿ ಈ ಒಂದು ಬ್ಯೂಟಿಫುಲ್ ಅಂಡ್ ಎಲಿಗೆಂಟ್ ನೆಕ್ಲೆಸ್ ನಾವು ನಿಮ್ಗೆ ಕೊಡ್ತಾ ಇದೀವಿ. ಇದಂತೂ ತುಂಬಾನೇ ವೈರಲ್ ನೆಕ್ಲೆಸ್. ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನಿತ್ಯಾ ಮೆನನ್ ಅವರು ಒಂದು ಮೂವಿಯಲ್ಲಿ ಇದನ್ನ ಹಾಕೊಂಡಿದ್ರು. ಸೊ ನಾನು ಆ ಫೋಟೋನ ಹಾಕ್ಬಿಟ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಹಾಕಿದೆ. ಸಕ್ಕದಾಗಿ ವೈರಲ್ ಆಗಿದಂತಹ ಒಂದು ನೆಕ್ ಪೀಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಅದು ಒಂದು ಫಿಫ್ಟಿ ಪೀಸಸ್ ಈಗ ಸೋಲ್ಡ್ ಔಟ್ ಆಗಿದೆ. ಇವಾಗ ಮತ್ತೆ ರೀಸ್ಟಾಕ್ ಮಾಡಿಸಿದೀನಿ, ಸೊ ನಿಮ್ಗೋಸ್ಕರ ಅಂತ ಹೇಳ್ಬಿಟ್ಟು, because ನನ್ಗೆ ಇದನ್ನ ಯೂಟ್ಯೂಬ್ ಹಾಕಕ್ಕೆ ಆಗಿರ್ಲಿಲ್ಲ ಹಂಗಾಗಿ. ಅಂಡ್ ಎಸ್ this beautiful ಆಗಿರುವಂತಹ ಪ್ರೀಮಿಯಂ ಚೈನ್ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಿ, six fifty rupees free shipping ಅಲ್ಲಿ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅದೇ ತರ ಪೆಂಡೆಂಟ್ ಅಲ್ಲಿ ಸ್ವಲ್ಪ ಡಿಫ್ರೆಂಟ್ ಆಗಿ, ಕ್ಯೂಟ್ ಆಗಿ, ಎಲಿಗೆಂಟ್ ಆಗಿ, ಸಖತ್ತಾಗಿ ಸೂಪರ್ ಆಗಬೇಕು ಅಂತ ಅಂದ್ರೆ ಈ ಒಂದು ನೆಕ್ಲೆಸ್ ಸಖತ್ತಾಗಿದೆ. ಅಂಡ್ ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಹುಕ್ ಟೈಪ್ ಅಲ್ಲಿ ಬರುತ್ತೆ, ಸಖತ್ತಾಗಿದೆ. ಅಂಡ್ ಗೈಸ್ ಏನ್ ಗೊತ್ತಾ, ನಾನು ಏನೇ ಪ್ರೀಮಿಯಂ ಸ್ಟೋನ್ಸ್ ಎಲ್ಲ ತೋರಿಸ್ತಾ ಇದೀನಿ, ಇದೆಲ್ಲ ಸ್ಟೋನ್ ವಾರಂಟಿ ಕೂಡ ಇರುತ್ತೆ. ಸೊ ನಿಮಗೆ ಆಫ್ಲೈನ್ ಆನ್ಲೈನ್ ಪರ್ಚೇಸ್ ಮಾಡಿದಾಗ ಸ್ಟೋನ್ ಕಲರ್ ಬಿಟ್ಕೊಂಡಿರ್ಬೇಕಾ ನೀವು, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಸೊ ವಾರಂಟಿ ಸ್ಟೋನ್ ಅಲ್ಲಿ ನಮ್ ನಿಮ್ಗೆ ಕೊಡ್ತಾ ಇದೀವಿ. ಅಂಡ್ ಎಸ್ this beautiful ಆಗಿರುವಂತಹ ಫೈವ್ ಪೆಂಡೆಂಟ್ಸ್ ಇರುವಂತಹ ಕ್ಯೂಟ್ ನೆಕ್ಲೆಸ್ ಪ್ರೈಸ್ ಜಸ್ಟ್ ಐನೂರ ತೊಂಬತ್ತೊಂಬತ್ತು ರೂಪಾಯಿ, five ninety nine rupees free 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 ಶಿಪ್ಪಿಂಗ್ಗೆ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತಾ ಇದೆ. ಅಂಡ್ ಎಸ್ ಇನ್ನೊಂದು ಪ್ಯೂರ್ ಸ್ಟೋನ್ ಅಲ್ಲಿ ಯಾವುದೇ ತರ ಎಕ್ಸ್ಟ್ರಾ ಸ್ಟೋನ್ಸ್ ಇಲ್ದೇನೆ ಫುಲ್ ವೈಟ್ ಮಿನಿ ಮಿನಿ ತರ ಇರುವಂತಹ ಒಂದು ಕ್ಯೂಟ್ ಇಯರಿಂಗ್ಸ್ ಇರುವಂತಹ ನೆಕ್ಲೆಸ್ ಅಂದ್ರೆ ಇದು ಸಖತ್ತಾಗಿದೆ, ಸಿಂಪಲ್ ಆಗಿದೆ, ಕ್ಯೂಟ್ ಆಗಿದೆ. ಎಲ್ಲ ತರ ಸ್ಯಾರಿ ಡ್ರೆಸ್ಸಸ್ ಕೂಡ ಮ್ಯಾಚ್ ಆಗುತ್ತೆ. ಎಸ್ this beautiful ಆಗಿರುವಂತಹ ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಸಕ್ಕತ್ತಾಗಿದೆ. ಅಂಡ್ ಕ್ವಾಲಿಟಿ ವೈಸ್ ಅಲ್ಟಿಮೇಟ್ ಆಗಿದೆ. ಇದಂತೂ ತುಂಬಾನೇ ಬಜೆಟ್ ಫ್ರೆಂಡ್ಲಿ. ಯಾರಿಗೆಲ್ಲ ಮ್ಯಾಮ್ ನಮ್ಗೆ ಮ್ಯಾಟ್ ಪಾಲಿಶ್ ಬೇಡ, ಆಂಟಿಕ್ ಪಾಲಿಶ್ ಬೇಡ, ಆಂಟಿಕ್ಕು ಮ್ಯಾಟು ಬೇಡ, ಗೋಲ್ಡು ಮ್ಯಾಟು ಬೇಡ, ಆಂಟಿಕ್ಕು ಮಲ್ಟ್ ಮ್ಯಾಟು ಬೇಡ, ಬರೀ gold polish ಮಾತ್ರ ಬೇಕು ಮ್ಯಾಮ್ ಅಂತ ಸಾಕಷ್ಟು ಜನ ಕೇಳಿದ್ರಿ. ಜೊತೆಗೆ ಕಮ್ಮಿ ಪ್ರೈಸ್ ಇರಬೇಕು, ಓಕೆನಾ? ಸೊ ದಸರಾ ಆಫರ್ ಅಂತಾನೆ ಹೇಳ್ಬೋದು, ಮಿಸ್ ಮಾಡ್ಕೊಬೇಡಿ. ಜಸ್ಟ್ ರುಪೀಸ್ ನಾನೂರ ಐವತ್ತು ರೂಪಾಯಿಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ನ ಕೊಡ್ತಾ ಇದ್ದೀನಿ ಗೈಸ್. ಅದು ಮಲ್ಟಿ ಕಲರ್ ರಾಜಲಕ್ಷ್ಮಿ ನೆಕ್ಲೆಸ್ ಜಸ್ಟ್ ನಾನೂರ ಐವತ್ತು ರೂಪಾಯಿಗೆ ಕೊಡ್ತಾ ಇದೀವಿ. ಸೊ ಅದಕ್ಕೆ ಬ್ಯಾಕ್ ಥ್ರೆಡ್ ಬರಲ್ಲ, ಬ್ಯಾಕ್ ಚೈನ್ ಬರುತ್ತೆ, ಮಲ್ಟಿ ಕಲರ್ ಅಲ್ಲಿ ಇದೆ. ಸೊ ಸಖತ್ತಾಗಿದೆ ಆಫರು, ಮಿಸ್ ಮಾಡ್ಕೋಬೇಡಿ. ಅಂಡ್ ಎಸ್ ಇದಂತೂ ಆಂಟಿಕ್ ಪಾಲಿಶ್ ಅಲ್ಲಿ ಇರುವಂತಹ ಒಂದು ಟೆಂಪಲ್ ಡಿಸೈನ್ ಎಲಿಗೆಂಟ್ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಪ್ರೈಸು ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕ್ಯೂಟ್ ಹಾರ. ಸೊ ಇದು ಸಿಂಗಲ್ ಲೇಯರ್ ಅಲ್ಲಿ ಬರುತ್ತೆ, ತ್ರೀ ಡಿ ಫಿನಿಶಿಂಗ್ ಅಲ್ಲಿ ಬ ಅಂದ್ರೆ three D three D Lakshmi ಜೊತೆಗೆ so three D peacock design ಅಲ್ಲಿ ಬರುವಂತದ್ದು ತುಂಬಾನೇ ಚೆನ್ನಾಗಿದೆ. ಸಾಕಷ್ಟು ಜನ ಇದನ್ನ ರೀಸ್ಟಾಕ್ ಆಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ರಿ, because ಇದು ಸಿಂಪಲ್ ಆಗಿ ಸೂಪರ್ ಆಗಿ ಕ್ವಾಲಿಟಿ ವೈಸ್ ಅಮೇಸಿಂಗ್ ಆಗಿದೆ. ಹಾಗೆ ಬಜೆಟ್ ಫ್ರೆಂಡ್ಲಿ ಕೂಡ ಇದೆ. ಜಸ್ಟ್ ರುಪೀಸ್ ಐನೂರ ಎಂಬತ್ತು ರೂಪಾಯಿ, ಫೈವ್ ಏಯ್ಟಿ ರುಪೀಸ್ಗೆ ಈ ಒಂದು ಕ್ಯೂಟ್ ಆಗಿರುವಂತಹ ತ್ರೀ ಬೈ ಫೋರ್ long ಹಾರನ ಕೊಡ್ತಾ ಇದೀವಿ. ಯಾರು ಕೊಡ್ತಾರೆ ಹೇಳಿ ಗೈಸ್ ಇಷ್ಟು ಕಮ್ಮಿ ಪ್ರೈಸ್ಗೆ? ನಿಜವಾಗ್ಲೂ ನಾವು ತುಂಬಾ ಹೋಲ್ಸೇಲ್ ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಅಂಡ್ ತುಂಬಾ ಜನ ಕೆಲವರೆಲ್ಲ ಮೆಸೇಜ್ ಮಾಡ್ತೀರಾ, ಮ್ಯಾಮ್ ಆನ್ಲೈನ್ ಇಂದ ಆಫ್ಲೈನ್ ಬಂದು ನಿಮಗೆ ಪ್ರೈಸ್ ಡೌನ್ ಆಗುತ್ತಾ, ಪ್ರೈಸ್ ಕಮ್ಮಿ ಇರುತ್ತಾ ಅಂತ. ಗೈಸ್ ನಾನು ಶಾಪಲ್ಲಿ ಕೂಡ ಬೋರ್ಡ್ ಹಾಕಿದ್ದೀನಿ. ಶಾಪಲ್ಲಿ ಯಾರೆಲ್ಲ ಬಂದು ಬೈ ಮಾಡ್ತೀರಾ ಗೊತ್ತಿರುತ್ತೆ, ನಾವು ಆನ್ಲೈನ್ ಒಂದು ಪ್ರೈಸ್ ಸೇಲ್ ಮಾಡಿ ಆಫ್ಲೈನ್ ಒಂದು ಪ್ರೈಸ್ ಸೇಲ್ ಮಾಡೋದಿಲ್ಲ. ಆಫ್ಲೈನ್ ಅಂಡ್ ಆನ್ಲೈನ್ ಎರಡು ಕೂಡ ಒಂದೇ ಪ್ರೈಸ್ ಇರುತ್ತೆ. ಸೊ ಆಫ್ಲೈನ್ ಅಲ್ಲಿ
ನಮ್ ಶಿಪ್ಪಿಂಗ್ ಚಾರ್ಜಸ್ಗೆ ಲೆಸ್ ಮಾಡಿ ಅಂತೆಲ್ಲ ಕೇಳ್ತಾರ. ನೋ, ಆಕ್ಚುಲಿ ನಾವು ಫ್ರೀ ಶಿಪ್ಪಿಂಗ್ ನ ಕೊಡ್ತಾ ಇದೀವಿ. ಹಂಗಾಗಿರೋ ಶಿಪ್ಪಿಂಗ್ ಚಾರ್ಜಸ್ ನ ಎಲ್ಲಿಂದ ಆಡ್ ಮಾಡೋಣ ನೀವೇ ಹೇಳಿ. ಸೊ ಆಫ್ಲೈನ್ ಆನ್ಲೈನ್ ಎರಡು ಕೂಡ ಒಂದೇ ಪ್ರೈಸ್ ಇರುತ್ತೆ, ಕನ್ಫ್ಯೂಷನ್ ಆಗ್ಬೇಡಿ. ಅಂಡ್ ಎಸ್, ಈ ಒಂದು ಬೀಡ್ಸ್ ನೆಕ್ಲೆಸ್ ತುಂಬಾ ಚೆನ್ನಾಗಿದೆ, ತುಂಬಾ ಸಿಂಪಲ್ ಆಗಿದೆ. ಪ್ರೈಸು ಐನೂರ ಎಂಬತ್ತು ರೂಪಾಯಿ ಆಗುತ್ತೆ, ಸಖತ್ತಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾನೇ ಟ್ರೆಂಡಿಂಗ್, ತುಂಬಾನೇ ಎಲಿಗೆಂಟ್, ಸಾಕಷ್ಟು ಸೌಂಡ್ ಮಾಡಿರುವಂತಹ ಒಂದು long haram ಅಂತಾನೆ ಹೇಳ್ಬೋದು ಇದು. ಸೊ ರಾಜಲಕ್ಷ್ಮಿ long ಹಾರ ತುಂಬಾ ಚೆನ್ನಾಗಿದೆ. ಪ್ರೈಸು ಬರೀ ಏಳ್ನೂರ ಐವತ್ತು ರೂಪಾಯಿ ಗೈಸ್, ತುಂಬಾನೇ ಚೆನ್ನಾಗಿದೆ ನಿಜವಾಗ್ಲೂನು. ಇವಾಗ ಇನ್ನೇನು ದಸರಾ ಎಲ್ಲ ಬಂತಲ್ವಾ, ಸೊ ನಿಮ್ಗೆ ಹಾಕೊಂಡು ಹೋಗ್ಬೇಕು ಅಂತ ಅಂದ್ರೆ ವರ್ಕಿಂಗ್ ಪ್ಲೇಸ್ಗೆ ಅಥವಾ ಮನೇಲಿ ಪೂಜೆ ಟೈಮೆಲ್ಲ ಹಾಕೋಬೇಕು ಅಂದ್ರೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಏಳ್ನೂರ ಐವತ್ತು ರೂಪಾಯಿಗೆ ಈ ಒಂದು ಸೂಪರ್ ಆಗಿರುವಂತಹ long ಹಾರನ್ನ ನಾನ್ ನಿಮ್ಗೆ ಕೊಡ್ತಾ ಇದೀನಿ, ವಿತ್ ಲಕ್ಷ್ಮಿ jumka ಜೊತೆಗೆ ಕೊಡ್ತಾ ಇದೀನಿ. ಅದು all over Karnataka free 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 shipping ಅಲ್ಲಿ ಕೊಡ್ತಾ ಇದೀವಿ guys. ಆದ್ರೆ ಶಿಪ್ಪಿಂಗ್ ಚಾರ್ಜಸ್ ನ ತಗೊಳ್ಳೋದಿಲ್ಲ. ಎಷ್ಟು ಹಳ್ಳಿ ಎಷ್ಟು ಸಿಟಿ ಇದ್ರು ಕೂಡ ಆರಾಮಾಗಿ ನಿಮ್ಗೆ ಹೋಮ್ ಡೆಲಿವರಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕ್ಯೂಟ್ ಆಗಿರುವಂತ ಒಂದು gold polish ಅಲ್ಲಿರುವಂತಹ, ಗೋಲ್ಡ್ ಮತ್ತೆ ಮ್ಯಾಟ್ ಎರಡು ಮಿಕ್ಸ್ ಬರುತ್ತೆ. ಫುಲ್ಲು ಗೋಲ್ಡ್ ಬರಲ್ಲ ಅಥವಾ ಫುಲ್ಲು ಮ್ಯಾಟ್ ಬರಲ್ಲ, ಕನ್ಫ್ಯೂಷನ್ ಆಗ್ಬೇಡಿ. ಸೊ ಇರುವಂತಹ ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಎಲಿಗೆಂಟ್ long ಹಾರಮು. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಒಳ್ಳೆ ಡಿಸೈನ್ ಇದೆ, ಫುಲ್ ಲಕ್ಷ್ಮಿ ಲಕ್ಷ್ಮಿದೇ ಡಿಸೈನ್ ಇದೆ ಅಂತ ಹೇಳ್ಬಿಟ್ಟು. ಅಂಡ್ ಎಸ್, ಇಷ್ಟು ಕ್ಯೂಟ್ ಆಗಿರುವಂತಹ ನೆಕ್ಲೆಸು, ಸಾರಿ long ಹಾರ ಮಿನಿಮಮ್ ಒನ್ ತೌಸಂಡ್ ಆದ್ರೂ ಇರುತ್ತೆ ಅಂತ ಅನ್ಕೊಂಡಿರ್ತೀರಾ, ಖಂಡಿತವಾಗೂ ಇಲ್ಲ guys. Just seven eighty rupees, ಏಳ್ನೂರ ಎಂಬತ್ತು ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ long ಹಾರಮ್ನ ಕೊಡ್ತಾ ಇದೀವಿ. ಸೊ ಎಲ್ಲ ಕೂಡ ಲಕ್ಷ್ಮಿ ಲಕ್ಷ್ಮಿ ತರನೇ ಬಂದಿದೆ, ತುಂಬಾನೇ ಚೆನ್ನಾಗಿದೆ, ಸಖತ್ತಾಗಿದೆ. ಅಂಡ್ ಲಾಸ್ಟ್ not least ಒಂದು ಸಖತ್ ಸೂಪರ್ ಕಾಂಬೋ ಅಂತಾನೆ ಹೇಳ್ಬೋದು ಗೈಸ್. ಆಕ್ಚುಲಿ ಇದು ನೆಕ್ಲೆಸ್ ಬೇರೆ, long haram ಬೇರೆ ಆಗತ್ತೆ. ಸೊ ಎರಡು ಕೂಡ ಬೇರೆ ಬೇರೆ ಇದೆ. ಬಟ್ ಏನ್ ಗೊತ್ತಾ, ಇದು ಕಾಂಬೋ ಅಂತೂ ಸಕ್ಕದಾಗಿದೆ. ಅಂಡ್ ನೆಕ್ಲೆಸ್ ಕೂಡ ಬೇರೆ ನೋಡಿ, ಈ ತರ ಇಯರಿಂಗ್ಸ್ ಕೂಡ ಬರುತ್ತೆ. ನೀವು ನೆಕ್ಲೆಸ್ ನಾನು ಸಪ್ರೇಟ್ ಆಗಿ ಬೈ ಮಾಡ್ತೀನಿ ಅಂದ್ರೆ ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ. ಲಾಂಗ್ ಹಾರ ನಾವು ಸಪ್ರೇಟ್ ಆಗಿ ಬೈ ಮಾಡ್ತೀವಿ ಅಂತ ಅಂದ್ರೆ ಸಾವ್ ಸಾರಿ ಸಾವಿರದ ನೂರ ಐವತ್ತು ರೂಪಾಯಿ ಆಗುತ್ತೆ. ಬಟ್ ಫುಲ್ ಸೆಟ್ ನಿಮ್ಗೆ ಬೇಕು ಅಂತ ಅಂದ್ರೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಫುಲ್ ಸೆಟ್ ನ ಕೊಡ್ತಾ ಇದೀವಿ. With set of two earrings ಅನ್ನೋ ಒಂದು ಇಯರಿಂಗ್ಸ್ ಬರುತ್ತೆ, ಇನ್ನೊಂದ್ ಸೆಟ್ ಅಲ್ಲಿ ಜುಮ್ಕಿ ಬರುತ್ತೆ. ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಕಾಂಬೋ ಆದ್ರೂ ಯೂಸ್ ಮಾಡ್ಕೋಬಹುದು, ಸಿಂಗಲ್ ಸಿಂಗಲ್ ಆದ್ರೂ ಯೂಸ್ ಮಾಡ್ಕೋಬಹುದು. ಹಾಗಾಗಿ ಪ್ರೈಸ್ ಡೌನ್ ಆಗಿದೆ, ಫಿಫ್ಟಿ ರುಪೀಸ್ ಪ್ರೈಸ್ ನ ಲೆಸ್ ಮಾಡಿ ನಾವು ನಿಮ್ಗೆ ಬೋತ್ ಕೊಡ್ತಾ ಇದೀವಿ. ಸೊ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ ಮಾಡ್ಕೊಳ್ಳಿ. ಬುಕಿಂಗ್ ನಂಬರ್ ಇಲ್ಲಿ ಕಾಣಿಸ್ತದೆ ನಿಮ್ಗೆ ಆಲ್ರೆಡಿ, ವಾಟ್ಸ್ಆಪ್ ಮೀ ಫಾರ್ ಬುಕಿಂಗ್ ಅಂತ ಹೇಳ್ಬಿಟ್ಟು ನಂಬರ್ ಹಾಕಿದೀನಿ, nine seven four one four zero nine two five four. ಇದಕ್ಕೆ ನೀವು ವಾಟ್ಸ್ಆಪ್ ನ ಮಾಡಿ ನಿಮ್ಮ ಒಂದು ಆರ್ಡರ್ ನ ಕನ್ಫರ್ಮ್ ಮಾಡ್ಕೋಬಹುದು. So best quality guys, miss ಮಾಡ್ಕೊಳ್ಳೇಬೇಡಿ. I hope collections ಎಲ್ಲ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ ಜೊತೆ. ಬಾಯ್.